ನಮ್ಮ VC ma'am room ಇಲ್ಲೇ ಇರೋದು, ನಮ್ಮ ಆಫೀಸ್ ಇಲ್ಲೇ ಇರೋದು. ಅವ್ರಿಗೆ ಏನಾದರೂ ಈ ಥರ ಮ್ಯಾಮ್ ಈ ಥರ ವಾಶ್ರೂಮ್ ನೀಟಾಗಿಲ್ಲ, ಕ್ಲೀನ್ ಮಾಡಿಸ್ಬೇಕು, ಅಪಾಯಿಂಟ್ ಮಾಡಿ ಯಾರನ್ನಾದ್ರೂ ಅಂತಂದರೆ ನಾನ್ ಬಂದು ಕ್ಲೀನ್ ಮಾಡೋಕ್ಕಾಗತ್ತಾ ಅಂತ ಕೇಳ್ತಾ ಇದ್ದಾರೆ.
ನಾವು ಕಷ್ಟಪಟ್ಟು ಗೌರ್ಮೆಂಟ್ ಕಾಲೇಜಲ್ಲಿ ಓದೋದು ಎಂತಕ್ಕೆ? ಪೇರೆಂಟ್ಸಿಗೆ ಕಷ್ಟ ಇರುತ್ತೆ ಅಂತ ಬರ್ತೀವಿ. ಇಲ್ಲಿ ರೀ ಎಕ್ಸಾಮ್ ಬರೆಯೋಕ್ಕೂ ಕಾಸು, ರಿವ್ಯಾಲ್ಯೂಯೇಷನ್ಗೂ ಕಾಸು, ಈ ಕಡೆ ಎಕ್ಸಾಮ್ ಬರೆಯೋಕ್ಕೂ ಕಾಸು. ನಾವು ಕರೆಕ್ಟಾಗಿ ಬರ್ದು ಫೇಲ್ ಅಂತ ಕೊಟ್ಟರೆ ಇವಾಗ ಅದಕ್ಕೆ ರಿವ್ಯಾಲ್ಯೂಯೇಷನ್ಗೆ ಹಾಕೋಕ್ಕೂ ಅಮೌಂಟ್ ಕಟ್ಬೇಕು. ಎಲ್ಲಿಂದ ತರೋದು?
10,000 ಇಸ್ಕೊಂಡ್ರು ಏನು ಫೆಸಿಲಿಟೀಸ್ ಇದೆ ಇಲ್ಲಿ? ಕರೆಕ್ಟಾಗಿ ವಾಶ್ರೂಮ್ ಕ್ಲೀನ್ ಇಲ್ಲ, ಏನಿಲ್ಲ, ಏನು ಮಾಡ್ಬೇಕು? ಕುಡಿಯೋಕೆ ನೀರಿಲ್ಲ ಸರ್.
ಸ್ಟೂಡೆಂಟ್ಸ್ ಆಗಿ ನಾವು ಓದಕ್ಕೆ ಬರ್ತಾ ಇರೋದು, not for cleaning, right?
ನಾವೆಲ್ಲ ಪಾರ್ಟ್ ಟೈಮ್ ಮಾಡ್ಕೊಂಡು ಓದ್ತಾ ಇದೀವಿ. ಕಷ್ಟ, ಬಡವ್ರ ಮನೇಲಿ ಓದೋರು ಇಲ್ಲಿ ಬಂದು ರಿಸಲ್ಟ್ಗೆ ಇಷ್ಟೊಂದು ಪ್ರಾಬ್ಲಮ್ ಮಾಡಿದ್ರೆ ಹೆಂಗೆ?
Water facility first of all ಇಲ್ವೇ ಇಲ್ಲ, ಡಸ್ಟ್ಬಿನ್ಸ್ ಇಲ್ಲ, ಲೈಟ್ಸ್ ಕರೆಕ್ಟಾಗಿ ವರ್ಕ್ ಆಗಲ್ಲ, ಫ್ಯಾನ್ಸ್ ಕರೆಕ್ಟಾಗಿ ವರ್ಕ್ ಆಗಲ್ಲ, ವಿಂಡೋಸ್ ಇಲ್ಲ, ಕ್ಲೀನ್ ಫುಲ್ಲು ಮರದೆಲ್ಲ ಒಳಗಡೆ ಕ್ಲಾಸ್ ರೂಮ್ಸ್ ಒಳಗಡೆನೆ ಬಂದ್ಬಿಡುತ್ತೆ, ಫುಲ್ ಗಲೀಜಾಗ್ಬಿಡುತ್ತೆ.
ಚಿಕ್ಕದಾಗಿ ಗಾಯ ಆಯಿತು, ಫಸ್ಟ್ ಏಡ್ಗೋಸ್ಕರ ಒಂದು ಕ್ಲಿನಿಕ್ ಸಹ ಇಲ್ಲ.
ಫಸ್ಟ್ ಸಮ್ಮಿಂದನೂ ರಿಸಲ್ಟ್ಗಳು ಪ್ರಾಬ್ಲಮ್. ಎಷ್ಟೇ ರಿಸಲ್ಟ್ ಬಿಡಲಿ, ಇಷ್ಟೊತ್ತವರೆಗೂ ಮಾರ್ನಿಂಗ್ವರೆಗೂ ಬಂದಿಲ್ಲ ರಿಸಲ್ಟು. ನಾವು ಫಿಫ್ತ್ ಸಮ್ಮು ತರ್ಡ್ ಸಮ್ಮಿಂದ ರಿಸಲ್ಟ್ ಬಂದಿರಲಿಲ್ಲ. ಬೆಳಿಗ್ಗೆವರೆಗೂ ರಿಸಲ್ಟ್ ಬರ್ತಾ ಇರೋದು. ಈಗ 5 ಮಿನಿಟ್ಸಲ್ಲಿ ರಿಸಲ್ಟ್ ಬಿಟ್ಟಿದ್ದಾರೆ, 7 ಮಾರ್ಕ್ಸ್ ಕೊಟ್ಟಿದ್ದಾರೆ.
ಎಲ್ಲಾನು ಫೇಲ್ ಮಾಡಿಕ್ಕಿದ್ದಾರೆ,
How it's possible? 1-2 ಮಂತ್ಸಿಂದ result ಕೊಟ್ಟಿಲ್ಲದೆ ಇಲ್ದಿರೋದು ಇವಾಗ 5 ಮಿನಿಟ್ಸಲ್ಲಿ ರಿಸಲ್ಟ್ ಬಂದಿದೆ, ಅದ್ರಲ್ಲಿ ಫೇಲು 7 ಮಾರ್ಕ್ಸ್.
ಎಲ್ಲಾನು ಫೇಲ್ ಮಾಡಿಕ್ಕಿದ್ದಾರೆ.
ನಮಗೇನು ತಲೆ ಇರಲ್ವಾ? 7 ಮಾರ್ಕ್ಸಿಗೆ ರಿಸಲ್ಟ್ ಎಕ್ಸಾಮ್ ಬರಿತೀವಾ? 7 ಮಾರ್ಕ್ಸಿಗೆ 60 ಮಾರ್ಕ್ಸಿಗೆ ಇರೋದು 7 ಮಾರ್ಕ್ಸಿಗೆ ರಿಸಲ್ಟ್ ಎಕ್ಸಾಮ್ ಬರಿತೀವ? ನಾವು ಕಷ್ಟಪಟ್ಟು ಗೌರ್ಮೆಂಟ್ ಕಾಲೇಜಲ್ಲಿ ಓದೋದು ಎಂತಕ್ಕೆ? ಪೇರೆಂಟ್ಸಿಗೆ ಕಷ್ಟ ಇರುತ್ತೆ ಅಂತ ಬರ್ತೀವಿ. ಇಲ್ಲಿ ರೀ ಎಕ್ಸಾಮ್ ಬರೆಯೋಕ್ಕೂ ಕಾಸು, ರಿವ್ಯಾಲ್ಯೂಯೇಷನ್ಗೂ ಕಾಸು, ಈ ಕಡೆ ಎಕ್ಸಾಮ್ ಬರೆಯೋಕ್ಕೂ ಕಾಸು. ನಾವು ಕರೆಕ್ಟಾಗಿ ಬರ್ದು ಫೇಲ್ ಅಂತ ಕೊಟ್ಟರೆ ಇವಾಗ ಅದಕ್ಕೆ ರಿವ್ಯಾಲ್ಯೂಯೇಷನ್ಗೆ ಹಾಕೋಕ್ಕೂ ಅಮೌಂಟ್ ಕಟ್ಬೇಕು. ಎಲ್ಲಿಂದ ತರೋದು? ನಾವೆಲ್ಲ ಪಾರ್ಟ್ ಟೈಮ್ ಮಾಡ್ಕೊಂಡು ಓದ್ತಾ ಇದೀವಿ. ಕಷ್ಟ, ಬಡವ್ರ ಮನೇಲಿ ಓದೋರು ಇಲ್ಲಿ ಬಂದು ರಿಸಲ್ಟ್ಗೆ ಇಷ್ಟೊಂದು ಪ್ರಾಬ್ಲಮ್ ಮಾಡಿದ್ರೆ ಹೆಂಗೆ? ಇಷ್ಟೊತ್ತು ರಿಸಲ್ಟ್ ಇರಲಿಲ್ಲ ಸರ್, 5 ಮಿನಿಟ್ಸಲ್ಲಿ ರಿಸಲ್ಟ್ ಬಿಟ್ಟಿದ್ದಾರೆ, ಫೇಲು.
ಎಲ್ಲ
ಇವಾಗ ಬಿಟ್ಟಿದ್ದಾರೆ, ಫೇಲ್ ಕೊಟ್ಟಿದ್ದಾರೆ, 5-7 ಮಾರ್ಕ್ಸು ಸರ್. ಹೆಂಗ ಅಕ್ಸೆಪ್ಟ್ ಮಾಡೋಕ್ಕಾಗುತ್ತೆ ಹೇಳಿ?
ಅದನ್ನ ಎಲ್ಲ ಫೇಲ್ ಮಾಡ್ತಿದ್ದಾರೆ. ಮತ್ತೆ ನೀಟಾಗಿ ರಿಸಲ್ಟ್ಗಳು ಕೊಡ್ತಿಲ್ಲ ನಮಗೆ. ಕೇಳಿದ್ರೆ ಪರ್ಫೆಕ್ಟ್ ಆಗಿ ಕೊಡ್ತೀವಿ ಅಂತಾರೆ, ವೀಕ್ ಬಿಟ್ಕೊಂಡು ಬನ್ನಿ ಅಂತ ಅಂತಾರೆ.
ಚಿನ್ಮಯಿ ಅಂತ, ಫೈನಲ್ ಇಯರ್ BCom, Maharani ಕಾಲೇಜಿಂದ ಮಾತಾಡ್ತಾ ಇರೋದು. ಇವಾಗ ಏನಕ್ಕೆ ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಅಂತಂದರೆ ಫುಲ್ ಪ್ರಾಬ್ಲಮ್ ಇದೆ, ವಾಟರ್ ಫೆಸಿಲಿಟೀಸ್ ಇಲ್ಲ, ಒಂಚೂರು ಕ್ಲೀನ್ ಆಗಿಲ್ಲ ಕಾಲೇಜು, ಇನ್ಫ್ರಾಸ್ಟ್ರಕ್ಚರ್ ಅಂತೂ ಹೇಳಂಗೆ ಇಲ್ಲ, ಫುಲ್ ಪ್ರಾಬ್ಲಮ್ ಇದೆ. ನಾವು ಫಸ್ಟ್ ಇಯರ್ ಇದ್ದಾಗಿಂದನೂ ಸ್ಟ್ರೈಕ್ ಮಾಡ್ತಾನೆ ಇದ್ದೀವಿ, ಕೇಳ್ತಾನೆ ಇದ್ದೀವಿ, ಎಷ್ಟು ಕೇಳಿದ್ರು ಅಷ್ಟೇ, ಇನ್ನೂ ಏನೂ ಸರಿನೇ ಮಾಡಿಲ್ಲ ಅವರು. ಇವಾಗಲೂ ಕೂಡ ನಮ್ಮ ಜೂನಿಯರ್ಸ್ ಕೇಳ್ತಾ ಇದ್ರೆ ಸರಿ ಮಾಡ್ತೀವಿ ಮಾಡ್ತೀವಿ ಅಂತಾನೆ ಹೇಳ್ತಾ ಇದ್ದಾರೆ. ನಮ್ಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ನಮ್ಗೆ ಸೊಲ್ಯೂಷನ್ ಬೇಕು ಅಷ್ಟೇ. ಆ್ಯಂಡ್ ಬರೀ ಇದೊಂದೇ ಪ್ರಾಬ್ಲಮ್ ಅಲ್ಲ, water facility first of all ಇಲ್ವೇ ಇಲ್ಲ, ಡಸ್ಟ್ಬಿನ್ಸ್ ಇಲ್ಲ, ಲೈಟ್ಸ್ ಕರೆಕ್ಟಾಗಿ ವರ್ಕ್ ಆಗಲ್ಲ, ಫ್ಯಾನ್ಸ್ ಕರೆಕ್ಟಾಗಿ ವರ್ಕ್ ಆಗಲ್ಲ, ವಿಂಡೋಸ್ ಇಲ್ಲ, ಕ್ಲೀನ್ ಫುಲ್ಲು ಮರದೆಲ್ಲ ಒಳಗಡೆ ಕ್ಲಾಸ್ ರೂಮ್ಸ್ ಒಳಗಡೆನೆ ಬಂದ್ಬಿಡುತ್ತೆ, ಫುಲ್ ಗಲೀಜಾಗ್ಬಿಡುತ್ತೆ. ಆ್ಯಂಡ್ ಇನ್ನೊಂದು ಪ್ರಾಬ್ಲಮ್ ಏನಂದರೆ ರಿಸಲ್ಟ್ಸು. ನಾವು ಫಸ್ಟ್ ಇಯರ್ಸ್ ಅವ್ರದ್ದು ರಿಸಲ್ಟ್ಸ್ ಬಿಡ್ತಾ ಇದ್ದಾರೆ, ಸೆಕೆಂಡ್ ಇಯರ್ಸ್ ಅವ್ರದ್ದು ರಿಸಲ್ಟ್ಸ್ ಬಿಡ್ತಾ ಇದ್ದಾರೆ, ಬಟ್ ಏನಾಗ್ತಾ ಇದೆ, ಫೇಲ್ ಮಾಡಿಬಿಡ್ತಾ ಇದ್ದಾರೆ. ನಮಗೆ ಕಾನ್ಫಿಡೆನ್ಸ್ ಇರುತ್ತೆ ನಾವು ಬರ್ದಿರ್ತೀವಿ ಅಂತ, 1, 2, 3 ಮಾರ್ಕ್ಸ್ ಕೊಟ್ಬಿಟ್ಟು ಫೇಲ್ ಮಾಡ್ಬಿಡ್ತಾ ಇದ್ದಾರೆ. ಓಪನ್ ಎಲೆಕ್ಟಿವ್ ಕೂಡ ಹಂಗೆ ಮಾಡಿದ್ದಾರೆ, ಮ್ಯಾಕ್ಸಿಮಮ್ ಎಲ್ಲರೂ ಫೇಲ್ ಆಗಿದ್ದಾರೆ.
ಕ್ಲೀನ್ಲಿನೆಸ್ ಇಲ್ಲ ಸರ್. ಏನೇ ಡಿಸೀಸ್ ಬಂದ್ರು ಇವ್ರು ಬಂದು ನೋಡ್ತಾರ? ನಾವೇ ಕಷ್ಟ ಪಡ್ಬೇಕು ಅಲ್ವಾ ಸರ್? 10,000 ಇಸ್ಕೊಂಡ್ರು ಏನ್ ಫೆಸಿಲಿಟೀಸ್ ಇದೆ ಇಲ್ಲಿ? ಕರೆಕ್ಟಾಗಿ ವಾಶ್ರೂಮ್ ಕ್ಲೀನ್ ಇಲ್ಲ, ಏನಿಲ್ಲ, ಏನ್ ಮಾಡ್ಬೇಕು? ಕುಡಿಯಕ್ ನೀರಿಲ್ಲ ಸರ್.
ಇವಾಗ ವಾಶ್ರೂಮ್ಸ್ ನೀಟ್ ಇಲ್ಲ ಇಲ್ಲಿ, ಯಾಕಂದ್ರೆ ನಮ್ಮ VC ma'am room ಇಲ್ಲೇ ಇರೋದು, ನಮ್ಮ ಆಫೀಸ್ ಇಲ್ಲೇ ಇರೋದು. ಅವ್ರಿಗೆ ಏನಾದರೂ ಈ ಥರ ಮ್ಯಾಮ್ ಈ ಥರ ವಾಶ್ರೂಮ್ ನೀಟಾಗಿಲ್ಲ, ಕ್ಲೀನ್ ಮಾಡಿಸ್ಬೇಕು, ಅಪಾಯಿಂಟ್ ಮಾಡಿ ಯಾರನ್ನಾದ್ರೂ ಅಂತಂದರೆ ನಾನ್ ಬಂದು ಕ್ಲೀನ್ ಮಾಡೋಕ್ಕಾಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಸೊ ಅವ್ರು ಸರಿ, ಅವ್ರನ್ನ ಕ್ಲೀನ್ ಮಾಡಬೇಡಿ, ಕ್ಲೀನ್ ಮಾಡಿ ಅಂತ ಹೇಳ್ತಾರೆ. ಯಾರನ್ನಾದ್ರೂ ಅಪಾಯಿಂಟ್ ಮಾಡಿಸ್ಬೇಕಲ್ಲ ಕ್ಲೀನ್ ಮಾಡೋಕೆ, ಅಟ್ಲೀಸ್ಟು ನಾವೇ ಮಾಡಬೇಕಾ? ಇಲ್ಲ ಅಂದರೆ ಸ್ಟೂಡೆಂಟ್ಸ್ ಆಗಿ ನಾವು ಓದಕ್ಕೆ ಬರ್ತಾ ಇರೋದು, not for cleaning, right? ಅವ್ರು ಮಾಡಿಸ್ಬೇಕು, ಅವ್ರು ನಿಂತ್ಕೊಂಡು ಸ್ಟೂಡೆಂಟ್ಸ್ಗೆ ಏನು ರಿಕ್ವೈರ್ಡ್ ಇದೆ, ಏನು ಬೇಕಾಗಿಲ್ಲ ಎಲ್ಲ ಅವರೇ ನಿಂತ್ಕೊಂಡು ಮಾಡಬೇಕು.
ಬರೋ ತನಕ ನಮಗೆ ರಜಾ ಕೊಡಕ್ಕೆ ಹೇಳಿ, ಅವ್ರ ಅಟೆಂಡೆನ್ಸ್ ಕಂಪಲ್ಸರಿ ಅಲ್ವಾ, ಅಟೆಂಡೆನ್ಸ್ ಕೊಡಕ್ಕೆ ಹೇಳಿ ಸರ್ ಅಷ್ಟೇ.
ಹಾಂ, ನಮ್ಗೆ ಅಟೆಂಡೆನ್ಸ್ ಕೊಡೋಕ್ಕೆ.
ಗೊತ್ತಿಲ್ಲ ಸರ್, ಸ್ಟ್ರೈಕ್ ಅಂತ ಹೇಳ್ತಿದ್ದಾರೆ, ನಮಗೆ ಗೊತ್ತಿಲ್ಲ. ನಮ್ಗೆ ಅಟೆಂಡೆನ್ಸ್ ಬೇಕು, ನಾವು ಕಾಲೇಜಿಗೆ ಬರಲ್ಲ.
ಒಂದು ಕ್ಲಾಸಿಗೋಸ್ಕರ ಬರ್ತಿದ್ದೀವಿ,
ಲೆಕ್ಚರರ್ಸ್ ಬರ್ತಾರೆ, ಅಟೆಂಡೆನ್ಸ್ ಬುಕ್ ಸಹ ಕೊಟ್ಟಿಲ್ಲ ಸರ್ ನಮಗೆ. ಟೀಚರ್ಸ್ ಅಟೆಂಡೆನ್ಸ್ ಹಾಕಲ್ಲ, CRC ಹಾಕ್ಬೇಕು.
ಅಟೆಂಡೆನ್ಸ್ ಆಗ್ತಿಲ್ಲ.
ಏನು ಮಾಡಬೇಕು ಸರ್? ನಮಗೆ ಜಸ್ಟಿಸ್ ಬೇಕು, ಜಸ್ಟಿಸ್ ಕೊಡ್ಸಿ.
ಅಷ್ಟು ದೂರದಿಂದ ಬರ್ತೀವಿ. ಇನ್ನೂ ನಮ್ಮ ಕ್ಲಾಸಲ್ಲೇ ಇದ್ದಾರೆ, ಕೋಲಾರ ಸೈಡಿಂದ ಎಲ್ಲ ಬರೋದು. ಬರೀ ಒಂದು ಕ್ಲಾಸಿಗೆ ಬರ್ತಿದೀವಿ. ಅದು ಪರ್ಮನೆಂಟ್ ಫ್ಯಾಕಲ್ಟಿ ಅಷ್ಟೇ ತೊಗೊಂತಿರೋದು, ಗೆಸ್ಟ್ ಫ್ಯಾಕಲ್ಟಿ ಯಾರೂ ತೊಗೊಂತಿಲ್ಲ. ಮತ್ತೆ ಈಗ ಬಸ್ ಬರ್ಬೇಕಾದ್ರೆ ಎಷ್ಟು ರಶ್ ಇರುತ್ತೆ. ಅಕಸ್ಮಾತ್ ಏನಾದರೂ ಚಿಕ್ಕದಾಗಿ ಗಾಯ ಆಯಿತು, ಫಸ್ಟ್ ಏಡ್ಗೋಸ್ಕರ ಒಂದು ಕ್ಲಿನಿಕ್ ಸಹ ಇಲ್ಲ. ಕ್ಲಿನಿಕ್ ಬೇಡ, ಅಟ್ಲೀಸ್ಟ್ ಫಸ್ಟ್ ಏಡ್ ಇದು ಇಲ್ಲ. ಇನ್ನೇನು ಮಾಡೋದು? ಬಂದು ಒಂದು ಕ್ಲಾಸ್ಗೋಸ್ಕರ ಬರಬೇಕು.